ನಮಸ್ತೆ ಸ್ನೇಹಿತರೆ, ಡಾ ರಾಜ್ ಅಂತಿಮ ದರ್ಶನಕ್ಕೆ ಬಂದ Vishnu ಗೆ ಬೈದು ಕಳಿಸಿದ್ರು ಪಾರ್ವತಮ್ಮ. ಎಂಥ ಕರುಣಾಮಯಿ! ಡಾ rajkumar ತೀರಿಕೊಂಡ ಆ ದಿನ ಅಭಿಮಾನಿಗಳ ಅನಿರೀಕ್ಷಿತ ನಡೆಯಿಂದ ಪೊಲೀಸರು ದಿಕ್ಕು ತೋಚಿದಂತಾಗಿದ್ದರು. ಜನಸಾಮಾನ್ಯರು ರಸ್ತೆಯಲ್ಲಿ ಸಂಚಾರ ಮಾಡುವುದು ಕೂಡ ಅಸಾಧ್ಯವಾಗಿತ್ತು. ಇಡೀ ವಿಶ್ವದಲ್ಲಿ ಒಬ್ಬ ನಟ ಸತ್ತಾಗ ಈ ರೀತಿ ಗಲಾಟೆ ದಾಂಧಲೆಗಳು ನಡೆದಿದ್ದು ಅದೇ ಮೊದಲು ಅನ್ಸುತ್ತೆ. ಅಂದು ಎರಡು ಸಾವಿರದ ಆರರ ಏಪ್ರಿಲ್ ಹನ್ನೆರಡರಂದು ಗಟ್ಟಿಮುಟ್ಟಾಗಿದ್ದ ನಟ ಡಾ rajkumar ಅವರು ಇದ್ದಕ್ಕಿದ್ದಂತೆ ಹೃದಯಾಘಾತದಿಂದ ನಮ್ಮನ್ನೆಲ್ಲ ಅಗಲಿ ದೂರ ಹೋಗಿಬಿಟ್ಟರು. ಈ ಸುದ್ದಿಯಿಂದ ವಿಚಲಿತರಾದ ಅನೇಕ ಜನರು, ಡಾ rajkumar ಅವರ ಅಪ್ಪಟ ಅಭಿಮಾನಿಗಳು ದಾಂಧಲೆಯನ್ನು ಶುರು ಮಾಡಿಬಿಟ್ಟರು. ನೋಡ ನೋಡುತ್ತಿದ್ದಂತೆ ಮುಖ್ಯವಾಗಿ ಬೆಂಗಳೂರು ಹಾಗೂ ಕರ್ನಾಟಕದ ಕೆಲವು ಕಡೆಗಳಲ್ಲಿ ಗಲಾಟೆ ದೊಂಬಿ ಶುರುವಾಯಿತು. ಅಪಾರ ಅಭಿಮಾನಿಗಳು ರಸ್ತೆಗಿಳಿದು ಮನಸ್ಸಿಗೆ ಬಂದಂತೆ ಆಡತೊಡಗಿದರು. ಒಬ್ಬ ನಟ ಸತ್ತಾಗ ಯಾವತ್ತೂ ಆಗದಿದ್ದ ಸಮಸ್ಯೆ ಅಂದು ಆಗಿಬಿಟ್ಟಿತ್ತು. ಡಾ rajkumar ತೀರಿಕೊಂಡ ಆ ದಿನ ಅಭಿಮಾನಿಗಳ ಅನಿರೀಕ್ಷಿತ ನಡೆಯಿಂದ ಪೊಲೀಸರು ದಿಕ್ಕು ತೋಚದಂತಾಗಿದ್ದರು. ಜನಸಾಮಾನ್ಯರು ರಸ್ತೆಯಲ್ಲಿ ಸಂಚಾರ ಮಾಡುವುದು ಕೂಡ ಅಸಾಧ್ಯವಾಗಿತ್ತು. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದು ಅಭಿಮಾನಿಗಳಿಗೆ ಡಾ rajkumar ಅವರು ಇಲ್ಲ ಎಂಬುದನ್ನು ಸಹಿಸಿಕೊಳ್ಳೋದಕ್ಕೆ ಆಗಲಿಲ್ಲ. ಡಾ rajkumar ಅವರು ತೀರಿಕೊಂಡ ದಿನ ಬೆಂಗಳೂರಿನ ಪರಿಸ್ಥಿತಿ ಅದೆಷ್ಟು ಹದಗೆಟ್ಟಿತ್ತು ಎಂದರೆ ಅದನ್ನು ನಿಯಂತ್ರಣಕ್ಕೆ ತರಲು ಪೊಲೀಸ್ ವ್ಯವಸ್ಥೆ ಹರಸಾಹಸ ಪಡುತ್ತಿತ್ತು. ಅದೇ ವೇಳೆಯಲ್ಲಿ ಕನ್ನಡದ ಮತ್ತೊಬ್ಬ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸದಾಶಿವನಗರದ ಡಾಕ್ಟರ್ rajkumar ಮನೆಗೆ ಅಣ್ಣವರ ಅಂತಿಮ ದರ್ಶನ ಪಡೆಯಲು ತಮ್ಮ ಎಂದಿನ ಆಪ್ತಮಿತ್ರ ಅಂಬರೀಶ್ ಜೊತೆ ಹೋಗಿಬಿಟ್ಟರು. ತಮ್ಮ ಅಣ್ಣನಂತಿದ್ದ ಡಾಕ್ಟರ್ rajkumar ಅವರ ಅಂತಿಮ ದರ್ಶನ ಪಡೆಯಲೇಬೇಕು ಎಂಬುದು ನಟ ವಿಷ್ಣುವರ್ಧನ್ ಅವರ ಬಯಕೆಯಾಗಿತ್ತು. ಅಂಬರೀಶ್ ಜೊತೆ Vishnu ಅವರನ್ನು ನೋಡಿದ್ದೇ ತಾಯಿ ಅಣ್ಣವರ ಮನೆಯ ಅನ್ನಪೂರ್ಣೇಶ್ವರಿ ಸ್ವರೂಪಿ ಆಗಿರುವ ಪಾರ್ವತಮ್ಮನವರು ನಟ ವಿಷ್ಣುವರ್ಧನ್ ಅವರನ್ನು ತಮ್ಮ ಮನೆಯೊಳಗೆ ಕರೆದುಕೊಂಡು ಹೋಗಿ ಬೈಯಲು ಶುರು ಮಾಡಿಬಿಟ್ಟರು. ಯಾಕೆ ಗೊತ್ತಾ? ಬಹಳಷ್ಟು ಜನರು ಅಂದುಕೊಂಡಿರುವಂತೆ ಅದು ನಟ ವಿಷ್ಣುವರ್ಧನ್ ಮೇಲಿನ ಕೋಪಕ್ಕೂ ಅಥವಾ ಮನಸ್ತಾಪಕ್ಕೂ ಅಲ್ಲ. ಬದಲಿಗೆ ಅಷ್ಟರಲ್ಲಾಗ್ಲೇ ಅಂದಿನ ಸೂಕ್ಷ್ಮ ಪರಿಸ್ಥಿತಿ ಹಾಗೂ ಕೆಲವು ಅಂಧ ಅಭಿಮಾನಿಗಳ ವಿಕೃತಿ ಮನಸ್ಥಿತಿಯ ಅರಿವು ಆಗಿಬಿಟ್ಟಿತ್ತು ಮಾತೃಸ್ವರೂಪಿ ಪಾರ್ವತಮ್ಮನವರಿಗೆ. ಪತಿ ಕಳೆದುಕೊಂಡಿದ್ದ ನೋವಿನಲ್ಲಿದ್ದ ಪಾರ್ವತಮ್ಮನವರು ಅಂತಹ ನೋವಿನ ಕ್ಷಣದಲ್ಲೂ ಕೂಡ ನಟ ವಿಷ್ಣುವರ್ಧನ್ ಹಾಗೂ ಅಂಬರೀಶ್ ಅವರನ್ನು ತಕ್ಷಣವೇ ಒಳಗಡೆ ಕರೆದುಕೊಂಡು ಹೋದರು. ಪಾರ್ವತಮ್ಮನವರು ಯಾವತ್ತೂ ನಟ ವಿಷ್ಣುವರ್ಧನ್ ಅವರನ್ನು ಏಕವಚನದಲ್ಲೇ ಕರೆಯುತ್ತಿದ್ದರು. ಕಾರಣ, ವಯಸ್ಸಿನಲ್ಲಿ ಸಾಕಷ್ಟು ದೊಡ್ಡವರಾಗಿದ್ದ ಪಾರ್ವತಮ್ಮನವರು ನಟ ವಿಷ್ಣುವರ್ಧನ್ ಅವರನ್ನು ಸೋದರನಂತೆ ನೋಡುತ್ತಿದ್ದರು.
ಆ ಸಲುಗೆಯಿಂದ ಯಾವತ್ತೂ ಏಕವಚನದಲ್ಲೇ ಮಾತನಾಡುತ್ತಿದ್ದರು. ಅಂದು ಕೂಡ ಏಕವಚನದಲ್ಲೇ Vishnu ಅವರಿಗೆ ಬೈದರು. Vishnu, ನೀನು ಯಾಕೆ ಈಗ ಇಲ್ಲಿಗೆ ಬರೋಕೆ ಹೋದೆ? ಎಂತಹ ತಪ್ಪು ಮಾಡಿಬಿಟ್ಟೆ ನೀನು, ನೀನಿಲ್ಲಿ ಈಗ ಬರಬಾರದಿತ್ತು ಎಂದಿದ್ದರು. ಜೊತೆಯಲ್ಲಿದ್ದ ಅಂಬರೀಷ್ ಅವರಿಗೂ ಬೈದ ಪಾರ್ವತಮ್ಮನವರು, ನೀನ್ಯಾಕೆ ಇವನನ್ನು ಈಗ ಇಲ್ಲಿಗೆ ಕರ್ಕೊಂಡು ಬಂದೆ, ನಿನಗೂ ಕೂಡ ಏನೂ ಗೊತ್ತಾಗೋದಿಲ್ಲ ಎಂದಿದ್ದರು. ಜೊತೆಗೆ ನಟ Vishnu ಕಡೆ ಪ್ರೀತಿಯಿಂದ ನೋಡಿದ ಪಾರ್ವತಮ್ಮನವರು, ಈಗ ನೀನು ಬರದೇ ಹೋದ್ರೆ ಏನೂ ಆಗ್ತಾ ಇರ್ಲಿಲ್ಲ, ನೀನು ಈಗ ಇಲ್ಲಿಗೆ ಬರಲೇಬಾರದಿತ್ತು ಎಂದು ಪಾರ್ವತಮ್ಮನವರು ಒಂದು ಕ್ಷಣ ಹೇಳಿ ಕಣ್ಣೀರಾದರು. ಬಳಿಕ ಪರಿಸ್ಥಿತಿ ಅರಿತ ದೊಡ್ಮನೆ ಅಮ್ಮ ನಟ Vishnu ಮುಖ ನೋಡಲು ನಟ ವಿಷ್ಣುವರ್ಧನ್ ಅವರು, ಇಲ್ಲ, ನನಗೆ ಅಣ್ಣನ ಅಂತಿಮ ದರ್ಶನ ಪಡೆಯದೇ ಇರಲು ಸಾಧ್ಯವೇ ಇಲ್ಲ, ಹೀಗಾಗಿ ನಾನು ನನ್ನ ಆರಾಧ್ಯ ದೈವ ಅಣ್ಣನವರಿಗೆ ಅಂತಿಮ ನಮನ ಸಲ್ಲಿಸಲು ಬಂದಿದ್ದೀನಿ, ನಾನೇ ಕೆಲವೇ ಹೊತ್ತು ಇದ್ದು ಅಣ್ಣವರ ಅಂತಿಮ ದರ್ಶನ ಪಡೆದು ಹೊರಟು ಹೋಗ್ಬಿಡ್ತಿದ್ದೀನಿ ಅಂದಿದ್ದಾರೆ. ಅದಕ್ಕೆ ಪಾರ್ವತಮ್ಮನವರು, ನೀನು ಇಲ್ಲಿ ಇರಕೂಡದು, ಈ ತಕ್ಷಣ ಯಾರಿಗೂ ಕಾಣದಂತೆ ಇಲ್ಲಿಂದ ಹೊರಟು ಹೋಗು ಎಂದು ಗದ್ಗಿತರಾಗೆ ಆರ್ಡರ್ ಮಾಡಿದ್ದರಂತೆ. ಹೌದು, ಪಾರ್ವತಮ್ಮನವರು ಅಣ್ಣವರ ಅಂತಿಮ ದರ್ಶನಕ್ಕೆ ಬಂದಿರುವ ನಟ ವಿಷ್ಣುವರ್ಧನ್ ಅವರಿಗೆ ಬೈದಿದ್ದಾರೆ. ಆದರೆ ಅದು ದ್ವೇಷದಿಂದ ಅಲ್ಲ, ಪ್ರೀತಿ ಹಾಗೂ ಕಾಳಜಿಯಿಂದ. ವಿಷ್ಣುವರ್ಧನ್ ಅವರಿಗೆ ಇನ್ನೇನು ಅನಾಹುತ ಆಗಿಬಿಡುತ್ತೋ, ಡಾಕ್ಟರ್ ರಾಜ್ ಅಭಿಮಾನಿಗಳು Vishnu ಅವರನ್ನು ನೋಡಿದರೆ ಅದೇನು ಎಡವಟ್ಟು ಮಾಡಿಬಿಡ್ತಾರೋ ಎಂಬ ಕಾಳಜಿಯಿಂದ. ಪಾರ್ವತಮ್ಮನವರು ತಮ್ಮ ಸರ್ವಸ್ವವೂ ಆಗಿದ್ದ ಪತಿಯನ್ನು ಕಳೆದುಕೊಂಡ ದುಃಖದಲ್ಲೂ ಕೂಡ Vishnu ಅವರನ್ನು ಮಳೆಯೊಳಗೆ ಕರೆದುಕೊಂಡು ಹೋಗಿ ಬೈದಿದ್ದಾರೆ. ತಕ್ಷಣ ಹೊರಕ್ಕೆ ಕಳಿಸಿದರೆ ಅಂದಿನ ಪರಿಸ್ಥಿತಿಯ ಸಂಪೂರ್ಣ ಅರಿವು ಪಾರ್ವತಮ್ಮನವರಿಗೆ ಇತ್ತು.
ಆಸಿಲ್ಲ.
ಮೊದಲಿಂದಲೂ ಡಾಕ್ಟರ್ rajkumar ಅಭಿಮಾನಿಗಳು ನಟ ವಿಷ್ಣುವರ್ಧನ್ ಅವರನ್ನು ದ್ವೇಷಿಸುತ್ತಿದ್ದರು. Vishnu ಕಂಡಲ್ಲಿ ಹಲ್ಲೆಗೆ ಮುಂದಾಗುತ್ತಿದ್ದರು. ಅದೇ ರೀತಿ ನಟ ವಿಷ್ಣುವರ್ಧನ್ ಅಭಿಮಾನಿಗಳು ಕೂಡ ಅಣ್ಣವರನ್ನು ದ್ವೇಷಿಸುತ್ತಿದ್ದರು. ಆದರೆ ಡಾಕ್ಟರ್ ರಾಜ್ ಕುಟುಂಬ ಹಾಗೂ Vishnu ಕುಟುಂಬಗಳ ಮಧ್ಯೆ ಯಾವುದೇ ದ್ವೇಷ ಇರಲಿಲ್ಲ. ಆದರೆ ಅಭಿಮಾನಿಗಳು ಅತಿರೇಕ ಅಂದು ಮುಗಿಲು ಮುಟ್ಟಿತ್ತು. ಇದನ್ನು ಕಂಡಿದ ಪಾರ್ವತಮ್ಮನವರು ನಟ ವಿಷ್ಣುವರ್ಧನ್ ಅವರನ್ನು ಪ್ರೀತಿಯಿಂದ ಮತ್ತು ಮಮತೆಯಿಂದ ಬೈದು ಹೋಗು ಈಗ ಎಂದಿದ್ದರು. ಡಾಕ್ಟರ್ ರಾಜ್ ಹಾಗೂ ಡಾಕ್ಟರ್ Vishnu ಅಭಿಮಾನಿಗಳ ಮಧ್ಯೆ ಮನಸ್ತಾಪಗಳು ಇರೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ಆದರೆ ಡಾಕ್ಟರ್ ರಾಜ್ Vishnu ಮಧ್ಯೆ ಅಗಾಧವಾದ ಬಾಂಧವ್ಯವಿತ್ತು, ಸಹೋದರರ ಸಾಮರಸ್ಯವಿತ್ತು. ಆದರೆ ಅವರಿಬ್ಬರು ಅಂಧ ಅಭಿಮಾನಿಗಳು ಅದನ್ನು ಅರ್ಥ ಮಾಡಿಕೊಳ್ಳದೆ ಅವರಿಬ್ಬರು ಒಂದಾದ ಎಲ್ಲಾ ಗಳಿಗೆಯಲ್ಲೂ ಅನರ್ಥವನ್ನೇ ಮಾಡಿಬಿಡುತ್ತಿದ್ದರು. ಆ ಕಾರಣಕ್ಕೆ ಅಂದು ಪಾರ್ವತಮ್ಮನವರು ನಟ ವಿಷ್ಣುವರ್ಧನ್ ಜೀವಕ್ಕೆ ಯಾವುದೇ ಅಪಾಯ ಆಗದಿರಲಿ, ಒಬ್ಬರ ಬದಲು ಇಬ್ಬರ ಅಂತ್ಯ ಸಂಸ್ಕಾರ ಅಂದು ಆಗದಿರಲಿ ಎಂದು Vishnu ವಿಗೆ ಬೈದಿದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.